ನಮಸ್ಕಾರ ಸ್ನೇಹಿತರೆ, ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಬೇಗ ರೆಡಿ ಆದ್ವಿ. ರೆಡಿಯಾಗಿ ನಾನು ನಮ್ಮ ದೋಸ್ತ ಹೆಂಗೆ ಕಾಣ್ತಿದೀವಿ ಅಂತ ಒಂದು ಗಿಚ್ಚು ಸೆಲ್ಫಿ ವೀಡಿಯೋ ಮಾಡಿದ್ವಿ. ವೀಡಿಯೋ ಮಾಡಾದ್ಮೇಲೆ ಸೀದಾ ನಾವು ಹೋಗಿದ್ದೆ ಸಿಗಂದೂರು ಹೋಟ್ಲಿಗೆ. ಸಿಗಂದೂರು ಹೋಟ್ಲಿಗೆ ಹೋದ್ವಿ, ಇಬ್ಬರು ಟಿಫನ್ ಮಾಡಿದ್ವಿ. ಟಿಫನ್ ಮಾತ್ರ ಸಖತ್ತಾಗಿತ್ತು. ಅಲ್ಲಿಂದ ಸೀದಾ ನಾವು ಹೊರಟಿದ್ದೆ ಹೈವೇ ಕಡೆಗೆ. ಫಸ್ಟ್ ಟೈಮ್ ನಾನು ಆನೆ ತಗೊಂಡು ನಾನು ಹೈವೇ ಮೇಲೆ ಬರ್ತಾ ಇರೋದು. ಫೀಲ್ ಮಾತ್ರ ಸಖತ್ತಾಗೈತೆ, ತುಂಬ ಖುಷಿ ಆಗ್ತೈತೆ. ಸ್ಪೀಡ್ ಲಿಮಿಟ್ ಒಂದು ಸ್ವಲ್ಪ ಚೆಕ್ ಮಾಡೋಣ ಅಂತ ಸ್ವಲ್ಪ ಸ್ಪೀಡಾಗಿ ಹೊಡೆದೆ. ನಾನು ಹೊಡೆದೀನಿ ಅಂತ ಯಾರು ಹೊಡಿಬೇಡ್ರಿ ದಯವಿಟ್ಟು. ಚೆನ್ನಾಗೈತೆ ಗಾಡಿ, ತುಂಬ ಚೆನ್ನಾಗೇ ಓಡ್ತೈತೆ. ನಮ್ಮ ಪಯಣ ಎಲ್ಲಿಗೆ ಸಾಗ್ತಾ ಇದೆ ಅಂತ ನಿಮ್ಗೆ ಹಾಗೆ ಒಂದು ಜಲಕ್ ತೋರಿಸ್ಕೊಡ್ತೀನಿ. ಈಗ ತೋರಿಸ್ತೇನೆ ಎಲ್ಲಿಗೆ ಹೋಗ್ತಿದ್ದೀವಿ ನಾವು ಅಂಥೇಳಿ. ಇವಾಗ ನಾವು ಬಂದಿದ್ದೆ ಕಲ್ಲಿನ ಕೋಟೆ ಚಿತ್ರದುರ್ಗಕ್ಕೆ. ದುರ್ಗಕ್ಕೆ ಬಂದ ತಕ್ಷಣ ಅಣ್ಣಂದೊಂದು ರ್ಯಾಪ್ ಸಾಂಗ್ ನೆನಪಾಯಿತು, ಹಂಗೆ ಬಿಟ್ಬಿಟ್ವಿ. ಅಲ್ಲಿಂದ ಸೀದಾ ನಾವು ಹೊರಟಿದ್ದೆ ಜೋಗಿಮಟ್ಟಿಗೆ. ಜೋಗಿಮಟ್ಟಿಗೆ ಏನಕ್ಕೆ ಹೋಗ್ತಾ ಇದೀವಪ್ಪ ಅಂದರೆ, ಇವತ್ತು ವನ್ಯಜೀವಿಧಾಮ ನೋಡೋಣ ಅಂತಂದು ಜೋಗಿಮಟ್ಟಿಗೆ ಹೋಗ್ತಾ ಇದ್ದೀವಿ. ಜೋಗಿಮಟ್ಟಿಲಿ ನಾವು ಅಲ್ಲಿ ಇಲ್ಲಿ ಎಲ್ಲೋ ಅಡ್ಡಾಡಿ ಏನೇನೋ ನೋಡ್ಕೊಂಬರ್ತೀವಿ ಹೋಗಿ, ಬಟ್ ಇಲ್ಲೇ ನಮ್ಮಲ್ಲೇ ಹತ್ರ ಇರೋ ಪ್ಲೇಸ್ನೇ ನೋಡೋಣ ಅಂತ ಬಂದಿದ್ವಿ. ಹೋಗ್ತಾ ಇದ್ದೀವಿ ಕೂಡ ಹಾಗೆ.
ಊರೊಂದು ಏತಕ್ಕೆ ಬೇಕು, ಮನೆಯೊಂದು ಏಕಿರಬೇಕು, ಎಲ್ಲಿರಲಿ ನಮ್ಮ ಊರದೆ, ನಮಗಿಲ್ಲಿ ಯಾರ ಹಂಗಿದೆ, ಬಾಳಲ್ಲ ಆನಂದ ಒಂದೇ.
ಇದೇ ಎಫೆಕ್ಟಲ್ಲಿ ಒಂದು ಸಾಂಗ್ ಕೇಳ್ಕೊಂಡು ಹಂಗೆ ಮುಂದಕ್ಕೆ ಬಂದ್ವಿ. ಮುಂದಕ್ಕೆ ಬಂದ ತಕ್ಷಣ ಕೇಳ್ತೀವಿ, ಅಣ್ಣ ವನ್ಯಜೀವಿಧಾಮದೊಳಗೆ ಬಿಡಲ್ವಾ ಅಂತ ಕೇಳ್ತಾ ಇದೀವಿ. ಬಿಡೋಕ್ಕಿಲ್ಲ ಅಂತ ಹೇಳ್ಬೇಕಾ, ಏನಕ್ಕೆ ಬಿಡೋಕ್ಕಿಲ್ಲ ಅಂತ ಏನಂತ ಕೇಳಿದ್ದಕ್ಕೆ ಅಣ್ಣ ಹೇಳ್ತಾರೆ, ಮೇ ತಿಂಗಳಲ್ಲಿ ಮಾತ್ರ ಅಷ್ಟೇ ಬಿಡೋದು ಅಂತ ಹೇಳ್ತವ್ರೆ. ಏನೇನು ಹೇಳ್ತಾರೆ ನೀವೇ ಕೇಳಿ ಒಂದು ಸಾರಿ.
ಅಲ್ಲೇ ಮಾತಾಡ್ತಾರೆ ಅಂತೀರ? ಒಂದು ನಿಮಿಷ ಸರ್.
ಅಣ್ಣ ಅಣ್ಣ ತೀರ್ಥ ಅಣ್ಣ.
ಹಲೋ ಹಲೋ
ಅಣ್ಣ, ಇದು ಯಾವ ಬಿಡಲ್ಲ, ಇದು ಯಾವಾಗ ಬಿಡ್ತಿ?
ಬಿಡಲ್ಲ ಅದು. ಅದು ಮೇ ತಿಂಗಳು.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ ಅಣ್ಣ.
ಅಣ್ಣ ಒಳಗೆ ಬಿಡಲ್ಲ ಅಂತ ಹೇಳಿದ್ರು, ಇನ್ನೇನು ಮಾಡೋದು ಅಂತ ಹೇಳಿ ಆಡು ಮಲ್ಲೇಶ್ವರ ಮೃಗಾಲಯಕ್ಕೆ 20 ರೂಪಾಯಿ ಟಿಕೆಟ್ ಕೊಟ್ಟು ತಗೊಂಡು ಒಳಗೆ ಹೊಂಟಿವಿ. ಇದೇ ನೋಡ್ರಿ ಆಡು ಮಲ್ಲೇಶ್ವರ ಮೃಗಾಲಯ. ನಾವು ಅಲ್ಲಿಂದ ಸೀದಾ ಇಲ್ಲಿಗೆ ಬಂದಿದ್ದೀವಿ. ಬಂದು ಸೀದಾ ಒಳಗೆ ಹೋಗ್ತಾ ಇದ್ದೀವಿ ಈಗ. ಬರ್ರಿ, ಮುಂದಿಂದು ಟಿಕೆಟು ಏನೇನು ಎಂತ ಎಷ್ಟಿದೆ ಎಲ್ಲ ನಿಮ್ಗೆ ತೋರಿಸ್ಕೊಡ್ತೀನಿ. ಟಿಕೆಟ್ ಬಂದ್ಬಿಟ್ಟು ಪರ್ ಪರ್ಸನ್ಗೆ 50 ರೂಪಾಯಿ ಐತೆ. ಬನ್ನಿ, ಒಳಗಡೆ ಏನೇನಿದೆ ಎಲ್ಲ ಎಲ್ಲ ತೋರಿಸ್ಕೊಡ್ತೀನಿ ನಿಮಗೆ. ಎಂಟ್ರೆನ್ಸ್ ಬಂದ ತಕ್ಷಣ ನಮ್ಮ ಫ್ರೆಂಡ್ ಕಾಣದ, ಅವನು ಒಂದು ಸ್ವಲ್ಪ ಮಾತಾಡ್ಸಿದ್ವಿ, ಅವನು ಒಂದು ಸ್ವಲ್ಪ ಮಾತಾಡ್ದ. ಅವನು ಏನು ಮಾತಾಡ್ದ ಅಂತ ಕೇಳಿಸ್ಕೊಳ್ರಿ, ಹೇಳ್ತೀನಿ ಏನು ಮಾತಾಡ್ತಾನಂತ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಹೆಬ್ಬಾವಣ್ಣನ ಮಾತಾಡ್ಸ್ಕೊಂಡು ನಾವು ಬಂದಿದ್ದು ಸೀದಾ ಚಿರತೆ ಹತ್ರನೇ. ಚಿರತೆ ಯಾಕೋ ಬೇಜಾರಲ್ಲಿತ್ತಾನು, ಒಂದೇ ಇತ್ತು, ನಮ್ಮನ್ನು ನೋಡಲಿಲ್ಲ, ನಮ್ಮನ್ನು ಮಾತಾಡಿಸ್ಲೂ ಇಲ್ಲ. ಸುಬ್ಬ, ಓಯ್
ಕಟ್ಟಾಗಿತ್ತಲ್ಲ ಸರ್ ಅದಕ್ಕೆ.
ಹೋಗೈ, ಒಳಗೋಗು.
ಈ ಲೋಫರ್ ನನ್ ಮಕ್ಳು ಇವ್ರಿಬ್ರು ಸೇರ್ಕೊಂಡು ನಮ್ಮ ಹೊಟ್ಟೆ ಎಷ್ಟು ಉರ್ತಾವ್ರು.
ಅಣ್ಣನ ಮಾತಾಡ್ಸ್ಕೊಂಡು ನಾವು ಸೀದಾ ಅಲ್ಲಿಂದ ಹೋಗಿದ್ದೆ ನಮ್ಮ ರಾಷ್ಟ್ರ ಪ್ರಾಣಿ ಹತ್ರ. ಯಾಕೋ ಇವತ್ತು ಯಾವ ಪ್ರಾಣಿಗಳು ಅಷ್ಟೊಂದು ಎನರ್ಜೆಟಿಕ್ ಆಗಿರಲಿಲ್ಲ, ಎಲ್ಲ ಬರೀ ಮಲಗ್ತಾನೆ ಇದ್ವು. ಎಲ್ಲ ಪ್ರಾಣಿಗಳನ್ನ ನೋಡ್ಕೊಂಡು ಕೃಷ್ಣ ಮೃಗಗಳನ್ನ ಮಾತಾಡ್ಸ್ಕೊಂಡು ಅಲ್ಲಿಂದ ನಾವು ಸೀದಾ ಹೊರಟಿದ್ದೆ ಕಲ್ಲಿನ ಕೋಟೆಗೆ. ಕೋಟೆಗೆ ಬಂದಿದ್ವಿ. ಇದೇ ಆ ಚಿತ್ರದುರ್ಗದ ಕೋಟೆ. ಸುಮಾರು 18ನೇ ಶತಮಾನದಲ್ಲಿ ಕಟ್ಟಿದಂಥ ಕೋಟೆ. ಮೊದಲಿಗೆ ಇದನ್ನು ಚಿತಾಲ್ದುರ್ಗ ಅಂತ ಕರಿತಾ ಇದ್ರಂತೆ, ಇವಾಗ ಇದನ್ನು ಚಿತ್ರದುರ್ಗ ಅಂತ ಕರೀತಾರೆ. ಚಿತ್ರದುರ್ಗ ಕೋಟೆಯನ್ನು ಯಾಕಪ್ಪ ಏಳು ಸುತ್ತಿನ ಕೋಟೆ ಅಂತ ಕರೀತಾರೆ ಅಂದರೆ, ಇದು ಏಳು ಪದರಗಳಲ್ಲಿ ನಿರ್ಮಾಣ ಮಾಡಿದ್ರಂತೆ. ಕೋಟೆಯು ಏಳು ಸುತ್ತಿನ ಗೋಡೆಗಳನ್ನು ಒಳಗೊಂಡಿತ್ತಂತೆ. ಪ್ರತಿಯೊಂದು ಗೋಡೆಯು ಶತ್ರುಗಳಿಂದ ರಕ್ಷಣೆ ನೀಡುವ ಸಲುವಾಗಿ ಇದನ್ನು ಏಳು ಸುತ್ತಿನ ರೂಪದಲ್ಲಿ ನಿರ್ಮಾಣ ಮಾಡಿದ್ರಂತೆ. ಯಥೇಚ್ಛವಾಗಿ ಹೇಳ್ಬೇಕಂದ್ರೆ ಸಿಂಪಲ್ಲಾಗಿ ಈ ಕೋಟೆ ಪ್ರಬಲ ಮತ್ತು ರಕ್ಷಣೆಗೆ ಒಳಗೊಂಡಂಥ ಕೋಟೆ. ಹಾಗಾಗಿ ಇದನ್ನು ಏಳು ಸುತ್ತಿನ ಕೋಟೆ ಅಂತ ಕರೀತಾರೆ. ನೋಡ್ತಾ ಇರ್ಬೋದು, ಏಳು ಸುತ್ತಿನ ಕಲ್ಲಿನ ಕೋಟೆಯಿಂದ ಎಂಟ್ರೆನ್ಸ್ ಇದು, ಸೆಕೆಂಡ್ ಎಂಟ್ರೆನ್ಸು. ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡು ಮುಂದಕ್ಕೆ ಹೋಗ್ಬೇಕಿನ್ನ.
ಕೋಟೆ ಕೋಟೆ
ಮುಂದಕ್ಕೆ ಹೋಗಿ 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 ಪೂರ್ತಿ ಕೋಟೆ ಪೂರ್ತಿ ಅಡ್ಡಾಡ್ಕೊಂಡು ಬರೋಣ ಅಂತ ಬಂದಿದ್ದೀವಿ. ಬರೋದೇನೋ ಬಂದಿದ್ದೀವಿ, ಬಟ್ ಎಲ್ಲಿ ಬೇಕಲ್ಲಿ ನೀರು ಇಳಿಯಾಕತ್ತವು, ಹೇಳೋಕ್ಕಾಗ್ತಿಲ್ಲ ಅಷ್ಟೇ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಅಲ್ಲಿಂದ ಒಳಗೆ ಬಂದ ತಕ್ಷಣ ನಮಗೆ ಕೋತಿರಾಜ್ ಅವ್ರು ಸಿಕ್ಕರು. ಬನ್ನಿ, ಅವ್ರು ಯಾವ ರೀತಿ ಮಾತಾಡ್ತಾರೆ ಮತ್ತು ಅವರು ಏನಕ್ಕೆ ಫೇಮಸ್ಸು, ಯಾವ ರೀತಿ ಗೋಡೆ ಹತ್ತಾರೆ, ನಿಮಗೆಲ್ಲದನ್ನು ಡೀಟೇಲಾಗಿ ಅವರೇ ಹೇಳ್ತಾರೆ, ನೋಡ್ಕೊಂಬನ್ನಿ.
ನನ್ನ ಹೆಸರು ಜ್ಯೋತಿರಾಜ್ ಅಲಿಯಾಸ್ ಕೋತಿರಾಜ್. ನಾನೊಬ್ಬ ಬಂಡೆ ಅಥವಾ ಸಾಹಸ ಕ್ರೀಡಾಪಟು. ನಿಮ್ಗೆ ಹೋಗ್ತಾ ಬರ್ತಾ ಹತ್ತೀನಿ ಅಂತ ಹೇಳ್ಬಿಟ್ಟಿದ್ದೆ, ಅದಕ್ಕೆ ಒಂದ್ಸರಿ ಹತ್ತೀನಿ ನೋಡಿ, ಎಂಜಾಯ್ ಮಾಡಿ, ಎಂಕರೇಜ್ ಮಾಡಿ. ಯಾರು ಈ ಥರ ಎಲ್ಲೂ ಸಿಂಗಲ ಟ್ರೈ ಮಾಡಬಾರ್ದು. ಯಾರು ನಾನು ಕೆಲ ಮಕ್ಕಳನ್ನ ಸಾಕಿ ಓದಿಸಿ ಟ್ರೈನಿಂಗ್ ಕೊಡ್ತೀನಿ. ನನಗೆ ಯಾರು ಹೆಲ್ಪ್ ಮಾಡಬೇಕು ಅನ್ನೋ ಆಸೆ ಅಲ್ಲಲ್ಲಿ ಫೋನ್ ಪೇ ಇಟ್ಟಿದ್ದೀನಿ. ಯಾರು ಇಷ್ಟ ಇದ್ದವ್ರು ಹೆಲ್ಪ್ ಮಾಡಿ. ಇಲ್ಲ ನಮ್ಮ ಹುಡುಗ ಒಂದು ಡಬ್ಬಿ ಇಟ್ಕೊಂಡಿರ್ತಾನೆ, ಇಷ್ಟ ಇದ್ದವ್ರು ಹೆಲ್ಪ್ ಮಾಡ್ಬೋದು, ಯಾರಿಗೂ ಬಲವಂತಿಲ್ಲ. ನಂದೇ ಯೂಟ್ಯೂಬ್ ಚಾನೆಲ್ ಇದೆ, ಅಡ್ವೆಂಚರ್ ಮಂಕಿ ಕ್ಲಬ್ ಅಂತ, ಸಬ್ಸ್ಕ್ರೈಬ್ ಮಾಡಿ. ನನಗೆ ದುಡ್ಡು ಬರುತ್ತೆ ಅದರಿಂದ. ನಾನು ಯಾವ ದೇಶದಲ್ಲಿ ಹೋಗಿ ಬಿಲ್ಡಿಂಗ್ ಹತ್ತಿದ್ರೆ ಬಂಡೆ ಹತ್ತಿದ್ರೆ ಅಪ್ಲೋಡ್ ಮಾಡ್ತೀನಿ. ನನಗೆ ಅದು ಸ್ಪಾನ್ಸರ್ಶಿಪ್ ಆಗುತ್ತೆ. ನನಗೆ ಗೌರ್ಮೆಂಟ್ ಇಂದೆಲ್ಲ ಸಪೋರ್ಟ್ ಇಲ್ಲ, ಪಬ್ಲಿಕ್ ಎಲ್ಲ ಹೆಲ್ಪ್ ಮಾಡುತ್ತೆ. ನೀವೆಲ್ಲ ಸಪೋರ್ಟ್ ಮಾಡ್ಬೋದು, ಸರಿನಾ?
Okay sir.
ಸರಿ, ಹತ್ಬೋದಾ ಈಗ?
Yes sir.
ಅಣ್ಣ ಯಾವ ರೀತಿ ಗೋಡೆ ಹತ್ತಿ ಇಳಿದ್ರು ಅಂತ ನೀವು ನೋಡಿದ್ರಿ. ಹಾಗೆ ನಮ್ಮ ಕೈಲೇ ಎಷ್ಟಾಗುತ್ತೋ ಅಷ್ಟು ನಾವು ಸಹಾಯ ಮಾಡಿದ್ವಿ. ಎಷ್ಟು ಮಾಡಿದ್ರಿ ಅಂತ ಯಾರು ಕೇಳಬಾರ್ದು, ನೀವು ಕೇಳಬಾರ್ದು, ನಾನು ಹೇಳಬಾರ್ದು. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾನು ಹೆಲ್ಪ್ ಮಾಡಿದ್ದೀನಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಅಣ್ಣ ಬಂಡೆ ಹತ್ತಿ ಇಳಿದಾದ್ಮೇಲೆ ಅಣ್ಣನ ಜೊತೆಗೆ ನಾವು ಒಂದು ಫೋಟೋ ತೆಗೆಸ್ಕೊಂಡ್ವಿ. ನಮಗೂ ಒಂದು ಖುಷಿ ಇರಲಿ, ಚೆನ್ನಾಗಿರ್ತೈತೆ ಅಂತ ಹೇಳಿ. ಹಾಗೆ ಮುಂದಕ್ಕೆ ಹಂಗೆ ಕೋಟೆ ಒಳಗೆ ಸಾಗ್ತಾ ಸಾಗ್ತಾ ಸಾಗ್ತಾನೇ ಇದ್ದೀವಿ. ಕೋಟೆ ತುಂಬಾ ದೂರ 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 ದೂರ, ದಾರಿ ನಡೆಯೋಕ್ಕಾಗ್ತಿಲ್ಲ. ಅದ್ರ ಮಧ್ಯೆ ತುಂಬ ಚಿಕ್ಕ ಚಿಕ್ಕ ಮಕ್ಕಳು ಪ್ರವಾಸಕ್ಕೆ ಬಂದಿದ್ದರು. ಅವ್ರು ನೋಡಿ ಒಂದು ಕ್ಷಣ ಖುಷಿ ಆಯಿತು. ನಾವು ಸಹ ಚಿಕ್ಕವರಿದ್ದಾಗೆಲ್ಲ ಹಿಂಗೆ ಬರ್ತಿದ್ವಲ್ಲ ಅಂತ. ಬಟ್ ಇವೆಲ್ಲ ಪ್ರೈವೇಟ್ ಸ್ಕೂಲ್ ಇರ್ಬೋದು, ನಮ್ಮದು ಪಕ್ಕಾ ಗೌರ್ಮೆಂಟ್ ಸ್ಕೂಲು. ನಮ್ದು ಗೊತ್ತಲ್ಲ ಹೆಂಗಿರ್ತೈತೆ ಅಂತ ಹೇಳಿ. ಆ ಸ್ಕೂಲ್ಗಳು ನೆನಪಾದವು ಎಲ್ಲ. ಸದ್ಯದ ಪರಿಸ್ಥಿತಿ ಒಳಗೆ ಏಳು ಸುತ್ತಿನ ಕಲ್ಲಿನ ಕೋಟೆ. ನಡಿ, ನೀನೇನು ಮಾಧುರಿ ಅಲ್ಲ, ನಾನೇನು ಸಲ್ಮಾನ್ ಖಾನ್ ಅಲ್ಲ. ನಾನು ತೆಗಿಬೇಡ, ನಾನು ತೆಗಿಬೇಡ. ಕೋಟೆಗೆ ಬಂದಾಯಿತು. ಕೋಟೆ ಒಳಗೆ ಬರ್ತಾ ಇದ್ದಿದ್ದು ಆಯಿತು, ಕೋತಿರಾಜ ನೋಡಿದ್ದಾಯಿತು. ಹಾಗೆ ಹೋಗ್ತಾ ಹೋಗ್ತಾ ಎಂಟ್ರೆನ್ಸಿಂದ ನಾವು ಇವಾಗ ಆಲ್ಮೋಸ್ಟ್ ಆಲ್ ಮೊದಲನೇ ಸುತ್ತಿನ ಒಳಗೆ ಹೋಗ್ತಾ ಇದ್ದೀವಿ. ಈಗ ನೀವು ನೋಡ್ತಾ ಇರ್ಬೋದು, ಏಳು ಸುತ್ತಿನೊಳಗೆ ಮೊದಲನೇ ಸುತ್ತಿದು. ಇಲ್ಲಿಂದ ಇವಾಗ ನಾನು ತೋರಿಸ್ತಾ ಇರೋದು ನಿಮಗೆ ಫಸ್ಟ್ ಸ್ಟೆಪ್ ಇದು. ಅಲ್ಲತ್ತನ? ಹಾಂ, ಅಲ್ಲಿಗೆ ಹತ್ತಕ್ಕಾಗತ್ತೆ ನಿನಗೆ?
ಪಾಯಿಂಟ್.
ವಿಚಾರ ಮಾಡು ಮಚ್ಚೆ. ಸಾಕು, ನೀ ಅಲ್ಲಿಗೆ ಹತ್ತು.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಇವಾಗ ಇದು ತಣ್ಣೀರು ಬಾವಿ ಅಂತ. ಇನ್ನೊಂದು ಅಕ್ಕ ತಂಗಿ ಕೊಳ ಅಂತ ಎಲ್ಲ ಐತೆ. ಆ ಕಡೆ, ಆ ಕಡೆ ಇರ್ಬೇಕು. ನಾವು ನಿಂತ್ಕೊಂಡಿದ್ದಲ್ಲ ಆ ಕಡೆ.
ಕಡೆ, ಕಡೆ.
ಇವಾಗ ಜಸ್ಟ್ ನಾವು ಹೋಗ್ತಿರೋದು ಒನಕೆ ಓಬವ್ವನ ಕಿಂಡಿ. ಈಗ ಫಿಲಮಲ್ಲೆಲ್ಲ ತೋರಿಸ್ತಾರೆ, ಒನಕೆ ಓಬವ್ವನ ಫಿಲಮಲ್ಲೆಲ್ಲ ಈ ಸೈನಿಕರು ಬಂದು ದಾಳಿ ಮಾಡ್ತಾರೆ. ದಾಳಿ ಮಾಡಾದ್ಮೇಲೆ ಅವಳ ಎಲ್ಲರೂ ಕೊಲ್ತಾರೆ. ಕೊಂದಾದ್ಮೇಲೆ ಅವಳಿಗೆ ಹಿಂದೆ ಬಂದು ಬೆನ್ನಿಗೆ ಚೂರಿ ಹಾಕ್ತಾರೆ. ಅದೆಲ್ಲ ಇತಿಹಾಸ. ಇತಿಹಾಸ ಏನಂದರೆ, ಅವಳು ಇದನ್ನೆಲ್ಲ ಕೋಟೆನೆಲ್ಲ ಕಾಪಾಡಾದ್ಮೇಲೆ ಏನು ಮಾಡ್ತಾಳೆ, ಈ ಆಗಿನ ಕಾಲಕ್ಕೆ ಸಾಂಕ್ರಾಮಿಕ ರೋಗ ಭಾಳ ಅಂತೆ.
ಏಜ್ ಆಗ್ತಾ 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 ಒಬ್ಬ ಸಾಯ್ತಾಳೆ, ಒಮ್ಮೆ ಸಾಯಲ್ಲ. ಈ ಚುಸ್ತಾರೆ ಹಾಗೆಲ್ಲ ಸಾಯಲ್ಲ. ಅವಳಿಗೆ ಸಾಂಕ್ರಾಮಿಕ ರೋಗ ಬಂದು ಕಾಲಕ್ರಮೇಣ ವಯಸ್ಸು ಆಗ್ತಾ ಆಗ್ತಾ ಸತ್ತಿರ್ತಾಳೆ. ಕೆಲವು ಇತಿಹಾಸ ಭಾಳ ಚರ್ಚಾರೆ. ಸಾಕ್ತಾ ಸಾಕ್ತಾ ಇವಾಗ ಸದ್ಯ ನಾವು ಬಂದ್ವಿ ಎಲ್ಲಿಗೆ ಅಂತಂದರೆ ಇದೇ ಒನಕೆ ಓಬವ್ವನ ಕಿಂಡಿಗೆ. ಒನಕೆ ಓಬವ್ವನ ಕಿಂಡಿ ಇರೋಂಥ ಪ್ಲೇಸಿಗೆ ಬಂದಾಗ ನಮಗೆ ಅತಿಯಾಗಿ ಕಂಡಿದ್ದೇನೆಂದರೆ ಈ ಗೋಡೆ ಪ್ರೇಮಿಗಳೇ ಭಾಳ. ಎಲ್ಲಿ ಬೇಕಲ್ಲಿ ಗೋಡೆ ಮೇಲೆ ಬರೆಯೋದು. ನನ್ನ ಲೆಕ್ಕದ ಪ್ರಕಾರ ಗೋಡೆ ಮೇಲೆ ಏನು ಬರೆಯೋದು, ಅದೊಂದು ಹೃದಯ ಕಿತ್ತಿಟ್ಟು ಆ ಗೋಡೆಗಾರ ಅಂಟಿಸ್ರಿ ಅಂತ ಹೇಳಬಲ್ಲೆ. ಈ ಪ್ರವಾಸಿ ತಾಣಗಳ ಏನಿರ್ತಾವಲ್ಲ ಅಂಥಲ್ಲಿ ಇಂಥವು ಭಾಳ ಇರ್ತವೆ. ನೀವೆಲ್ಲರೂ ಅಬ್ಸರ್ವ್ ಮಾಡಿರಿ. ಅಂಥವ್ರಿಗೆ ಹೇಳೋದು ಭಾಳ ಒಂದೇ, ಇಂಥವೆಲ್ಲ ಮಾಡಬೇಡ್ರಿ ಅಂತ ಅಷ್ಟೇ. ಇದು ಓಬವ್ವನ ಕಿಂಡಿ, ಇದು ಇನ್ಸೈಡ್, ಇದು ಅಂದ್ರೆ ಇದು ಒಳಗಿಂದು, ಹೊರಗೆ ಆ ಕಡೆ ಈ ಕಡೆಯಿಂದ ಎದುರಾಳಿಗಳು ಆ ಕಡೆ ಒಳಗೆ ಹೋಗಿದ್ದು. ಇದನ್ನ ಏನಕ್ಕಪ್ಪ ಓಬವ್ವನ ಕಿಂಡಿ ಅಂತಾರಂತಂದ್ರೆ, ಇದು ಸುತ್ತ ಏಳು ಸುತ್ತಿನ ಕಲ್ಲಿನ ಕೋಟೆ. ಯಾರು ಇಲ್ಲಿ ಒಳಗಡೆ ಅಂದ್ರೆ ಬೇರೆ ವಿರೋಧಿಗಳು, ಹೈದರಾಲಿ ಸೈನಿಕರು, ಆಮೇಲೆ ಬೇರೆ ಬೇರೆ ಸೈನಿಕರು ಯಾರು ಬರಬಾರ್ದು ಅಂತ ಹೇಳಿ ಏನ್ ಮಾಡಿರ್ತಾರೆ, ಕಲ್ಲಿನ ಕೋಟೆನ ಪೂರ್ತಿ ಬಿಗಿಯ ಭದ್ರಾವಸ್ಥೆಯಿಂದ ಕಟ್ಟಿರ್ತಾರೆ. ಆಕ್ಚುಲಿ ಏನಪ್ಪಾ ಅಂತಂದ್ರೆ ಇದು ಮಾರ್ಗ ಹೆಂಗಿರ್ತೈತೆ ಅಂದ್ರೆ, ಇಲ್ಲಿ ಕೋಟೆ ಒಳಗೆ ಬೆಣ್ಣೆ, ಹಾಲು, ಮೊಸರು ಹೊರಗಡೆಯಿಂದ ಒಳಗ್ ಬಂದು ಒಳಗಡೆಯಿಂದ ಹೊರಗೆ ಹೋಗಿ ಮಾರುವಂತಾರೆ ಈ ದಾರಿ ಮಾಡ್ಕೊಂಡಿರ್ತಾರೆ. ಇದನ್ನ ಒಬ್ಬ ಹೈದರಾಲಿ ಸೈನಿಕನು ಗುಪ್ತಚರವಾಗಿ ಕಂಡು ಹಿಡಿದು ಏನ್ ಮಾಡ್ತಾರೆ, ಹೆಂಗ್ ಓಡಾಡ್ತಾರೆ, ಏನೆಲ್ಲ ತಿಳ್ಕೊಂಡಾದ್ಮೇಲೆ ಈ ತರ ಒಂದು ಮಾರ್ಗ ನೋಡಿ ತಮ್ಮ ಸೈನಿಕರಿಗೆಲ್ಲ ಹೇಳಿ, ತನ್ನ ರಾಜರಿಗೆ ಹೇಳಿ ಈ ಮಾರ್ಗದಿಂದ ಒಳಗೆ ಬರ್ತಿರ್ತಾರೆ. ಒನಕೆ ಒಬ್ಬ ಗಂಡ ಏನಿರ್ತಾನೆ, ಅವ ಒಬ್ಬ ಕಾವಲುಗಾರ, ಇಲ್ಲಿ ಹೆಸರೇನೈತೆ ನಮ್ಗೆ ಗೊತ್ತಿಲ್ಲ. ಆ ಕಾವಲುಗಾರ ಏನ್ ಮಾಡಿರ್ತಾನೆ, ಇದನ್ನ ಕೋಟೆ ಕಾಯ್ಬೇಕಾದ್ರೆ ಅವನು ಊಟದ ಸಮಯಕ್ಕೆ ಹೋದಾಗ ಸೈನಿಕರು, ಈ ಎದುರಾಳಿ ಸೈನಿಕರು ಇರ್ತಾರೆ, ಅವರೆಲ್ಲ ಹೇಳಿದಾಗೆ ಇಲ್ಲಿ ಒಳಗಿನಿರೋರು ಏನ್ ಮಾಡಿರ್ತಾರೆ, ಮಾರ್ಗ ಸಣ್ಣ ದಾರಿ ಮಾರ್ಗ, ಆಗ ಮೇನ್ ರೋಡಲ್ಲೆಲ್ಲ ಹೋಗಕ್ಕೆ ತುಂಬಾ ಕೋಟೆ ಸುತ್ಕೊಂಡು ಹೋಗೋದು ಏನಂತ ಹೇಳಿ ಒಂದು ಮಾರ್ಗ ಮಾಡ್ಕೊಂಡಿರ್ತಾರಂತೆ ಇಲ್ಲಿಂದ ಅಡ್ಡಾಡಕ್ಕೆಲ್ಲ. ಈಗೆಲ್ಲ ಇವು ಕಲ್ಲು ಬಿದ್ದಿರ್ಬೇಕು, ಆಗಿನ ಕಾಲದಲ್ಲಿ ಮಾರ್ಗ ತುಂಬಾ ಚೆನ್ನಾಗಿರ್ತೈತೆ ಅನ್ಕೊಂಡಿದೀನಿ. ಕಲ್ಲು ಬಿದ್ದು ಏನಾಗಿತ್ತು, ಈಗ ಅವಾಗ ಬರ್ಬೇಕಾದ್ರೆ ಹಾಲು, ಬೆಣ್ಣೆ, ತುಪ್ಪ ಮಾರೋರು, ಸರಕು ಸಾಗಣೆಗಳೇ ತಗೊಂಡು ಹೊರಗೆ ಹೋಗೋರು ಬರೋರು, ಅವ್ರು ಸಣ್ಣದಾಗಿ ಒಂದು ದಾರಿ ಮಾಡ್ಕೊಂಡಿರ್ತಾರಂತೆ. ಆ ದಾರಿನ ಹೈದರಾಲಿ ಸೈನಿಕ ಒಬ್ಬನು ಗುಪ್ತಚರವಾಗಿ ಬಂದು ನೋಡ್ಕೊಂಡು ಹೋಗಿ ಆ ಸೈನಿಕರಿಗೆ ಹೇಳಿರ್ತಾರಂತೆ. ಹೇಳಿದಾಗ ಆ ಸೈನಿಕರೆಲ್ಲ ಇದೇ ಮಾರ್ಗವಾಗಿ ಮುತ್ತಿಗೆ ಹಾಕ್ಬೇಕಂತ ಬಂದಿರ್ತಾರಂತೆ. ಇಲ್ಲಿ ಒನಕೆ ಓಬವ್ವನ್ನ ಗಂಡ ಏನ್ ಮಾಡ್ತಿರ್ತಾನೆ, ಅವನು ಕಾವಲುಗಾರ. ಅವ್ನ ಕಾವಲುಗಾರ ಅಂದ್ರೆ ಯಾವ್ದಾದ್ರು ತೊಂದರೆಗಳಾಗ್ತಿದ್ರೆ ಆಗ್ತಾವಂದ್ರೆ ಅವನಿಗೊಂದು ಕಹಳೆ ಕೊಟ್ಟಿರ್ತಾನೆ. ಈ ಸೈರನ್ ಹೆಂಗೋ ಅವ್ನ ಕಹಳೆ, ಅದನ್ನ ಓದ್ಬೇಕು ಅವನು. ಅವ್ನ ಕೆಲಸನೇ ಅದು ಗುಪ್ತರಚ. ಅವನು ಒಬ್ಬ ಸೈನಿಕ. ಅವ್ನು ಕಾಯ್ಬೇಕಾದ್ರೆ ಏನ್ ಮಾಡ್ತಿರ್ತಾರೆ, ಅವ್ನಿಗೆ ಊಟದ ಸಮಯ ಆದಾಗ ಹೋಗೋ ಬಂದು ಊಟಕ್ಕೆ ಕರೆದಾಗ ಆ ಊಟದ ಸಮಯ ನೋಡ್ಕೊಂಡು ಹೈದರಾಲಿ ಸೈನಿಕರು ಒಳಗೆ ನುಗ್ತಿರ್ತಾರೆ. ಈ ನುಗ್ಬೇಕಾದ್ರೆ ಅದನ್ನ ಓಬವ್ವ ಈ ತೋರಿಸ್ತಾರೆ ಹಾಡಲ್ಲೆಲ್ಲ. ಓಬವ್ವ ಏನಂದ್ರೆ ಇದು ಊಟಕ್ಕೆ ಕುಂತಿರ್ತಾನೆ, ನೀರ್ ಖಾಲಿ ಆಗಿರ್ತವೆ, ನೀರ್ ತರಕೊಂಡು ಬರ್ತಾರೆ, ಅವಾಗ ನೋಡ್ತಾರೆ. ಅದೆಲ್ಲ ಆ ಥರ ಎಲ್ಲ ಆದಾಗ ಅವ್ರು ಏನ್ ಮಾಡ್ತಾರೆ, ಈ ಊಟಕ್ಕೆ ಕೂತ ನೀರಿಲ್ಲ ಅಂದಾಗ ನೋಡಕ್ ಬಂದಾಗ ಹೈದರಾಲಿ ಸೈನಿಕರು ಒಳಗೆ ನುಗ್ಗಿರೋದನ್ನ ನೋಡ್ತಾರಂತೆ. ನೋಡ್ಬಿಟ್ಟು ಗಂಡಗೆ ಹೇಳಕ್ಕೆ ಗಂಡ ಊಟಕ್ಕೆ ಕೂತ್ಕೊಂಡಾನೆ.
ಪರಿಸ್ಥಿತಿ ಹೇಳಕ್ ಬರಂಗಿಲ್ಲ, ಗಂಡ ಊಟಕ್ಕೆ ಕುಂತಾಗ ಹೆಂಗ್ ಕೈ ಬಿಡ್ತಾನ ಅಂತೇಳಿ ಊಟಕ್ಕೆ ಕುಂತಾಗ. ಅವಾಗ ಏನ್ ಮಾಡ್ತಾಳೆ, ಹೋಗೋಗ ಏನು ಗೊತ್ತಾಗ್ಲಿದ್ದಕ್ಕೆ ಅವಳು ಏನ್ ಮಾಡ್ತಾಳೆ, ಕಣ್ಣಿಗೆ ಕಂಡಿದ್ದೆ ಒಣಕೆ, ಆ ಒಣಕೆಯಿಂದ ಪ್ರತಿಯೊಬ್ಬರನ್ನೂ ಸಂಹಾರ ಮಾಡ್ತಿರ್ತಾಳೆ. ಸಂಹಾರ ಮಾಡ್ಬೇಕಾದ್ರೆ ಬಂದು ಆ ಟೈಮಲ್ಲಿ ಹೋಗೋನ್ ಗಂಡ ನೋಡಿ ಏನಾಗಿದೆ ಅಂದಾಗ, ಹೈದರ ಸೈನಿಕರು ಹಿಂಗ್ ನುಗ್ಗಿದ್ದಾರೆ ಹಿಂಗ್ ಹಿಂಗೆ ಅಂತ ಹೇಳಿದಾಗ ಆಗ ಕಹಳೆ ಊದಿ ಕರ್ಕೊಂಡ್ಬರ್ತಾರೆ. ವಿಚಾರ ಮಾಡ್ರಿ, ಒಂದು ಒಣಕೆ ಒಬ್ಬನ ತಲೆ ಹೊಡಿತೈತಿ ಅಂದ್ರೆ ಆ ಒಣಕೆ ಎಷ್ಟು ಗಟ್ಟಿರುತ್ತೆ, ಅವನ ಎತ್ತಳ ಎಷ್ಟು ಗಟ್ಟಿರ್ತಾಳೆ ಅಂತ ಇತಿಹಾಸ ಇದು. ಯಾವ ತರ ಐತೆ ಅಂತ ನಾವೆಲ್ಲ ನಮ್ಗೇನೋ ಗೊತ್ತಿದ್ದಷ್ಟು ಮಾತ್ರ ಇದನ್ನ ತೋರಿಸ್ತಾ ಇದೀನಿ. ಇದು ಕಿಂಡಿ ಆಕ್ಚುಲಿ ತೋರಿಸ್ತೀನಿ ಯಾವ ರೀತಿ ಸವಳಿಕೆ ಆಗೈತೆ ಅಂದ್ರೆ, ಇದು ಕಲ್ಲಲ್ಲ, ಅಲ್ಲೇ ಜಾರು ಬಂಡೆ ಆಗೈತೆ. ಇದರಿಂದ ಹತ್ತಿ ಓಡಾಡಿ ಇದೇ ಆ ಒಣಕೆ ಹೋಗೋನ್ ಕಿಂಡಿ. ಇಲ್ಲಿಂದ ವಿರೋಧಿ ಸೈನಿಕರುಗಳೆಲ್ಲ ನುಗ್ತಿದ್ರು ಅಂತ ಪ್ರತೀತಿ. ಇಲ್ಲೇ ಒನಕೆ ಓಬವ್ವ ಹೈದರಾಲಿ ಸೈನಿಕರನ್ನು ಸಂಹಾರ ಮಾಡಿರ್ತಾಳೆ ಅಂತ. ಚೆನ್ನಾಗಿದೆ ಪ್ಲೇಸ್, ತಣ್ಣಗೈತೆ ವಾತಾವರಣ. ಆ್ಯಕ್ಚುಲಿ ನಾವು ಚಳಿಗಾಲದಲ್ಲಿ ಬಂದೀವಿ ಅಂತ ಹಿಂಗೆ ಅನಿಸ್ತೈತೆ. ಅಪ್ಪಿತಪ್ಪಿ ನಾವೇನಾದರೂ ಬೇಸಿಗೆಲೆಲ್ಲ ಬಂದರೆ ಭಾಳ ಕಷ್ಟ, ಯಾಕಂದರೆ ಅಷ್ಟು ಸೆಕೆ ಹೊಡಿತೈತೆ. ಸರ್ ನೀವು ಹೋಗ್ರಿ, ನಾನು ತೋರಿಸ್ತೀನಿ. ನಮ್ಮ ಮಚ್ಚ ಹೊರಗೆ ಹೋಗ್ತಾನೆ, ತೋರಿಸ್ತೀನಿ ನಿಮಗೆ. ನಿಧಾನ. ಹೋದ ಮಚ್ಚಿ, ಹೋದ ಮಚ್ಚಿ, ಹೋದ ಮಚ್ಚಿ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ದುರ್ಗಾ ನಮ್ಮ ಪ್ಲಾನ್ ಇದ್ದಿದ್ದು ಜೋಗಿಮಟ್ಟಿ ಹೋಗ್ಬೇಕಂತ ಹೇಳಿ, ಜೋಗಿಮಟ್ಟಿಯಿಂದ ಅಲ್ಲಿ ಪ್ಲೇಸ್ ನೋಡಿ ಮತ್ತೆ ಅಲ್ಲಿಂದ ದುರ್ಗ ನೋಡೋಣ, ಕೋಟೆ ನೋಡೋಣ ಅಂತ ಬಂದಿದ್ವಿ. ಬಟ್ ದುರ್ಗ ಜೋಗಿಮಟ್ಟಿ ಆಗಲಿಲ್ಲ. ಏನಕ್ಕಂದರೆ ಅಲ್ಲಿ ಮೇ ತಿಂಗಳಲ್ಲಿ ಅಷ್ಟೇ ಓಪನ್ ಅಂತೆ, ತೆಗಿಯಲ್ಲ ಅಂತ ಹೇಳಿದ್ರು. ಅದಾದಮೇಲೆ ನಾವೀಗ ಜಸ್ಟು
ದುರ್ಗಾ ಕೋಟೆ.
ಕೋಟೆ ಒಳಗಿದ್ದೀವಿ. ಅದಕ್ಕಿಂತ ಮುಂಚೆ ಇದನ್ನು ನೋಡ್ಕೊಂಬಂದ್ವಿ, ವನ್ಯಜೀವಿ ಧಾಮ ಯಾವುದದು, ಝೂ ಹೋಗಿದ್ವಿ. ಅದು ಹೆಸರು ಏನೈತೆ ಬರ್ತಿಲ್ಲ. ಅಲ್ಲಿಂದ ಈಗ ಜಸ್ಟ್ ನಾವು ಕೋಟೆ ನೋಡ್ಕೊಂಡು ಕೋಟೆಯಿಂದ ಮುಂದಕ್ಕೆ ಮತ್ತೊಂದು ಪ್ಲೇಸ್ಗೆ. ಬಾಯ್.